Hi friends, welcome back to my channel. ಇವತ್ತಿನ recipe Tea Time Snacks crispy ಈರುಳ್ಳಿ ಪಾಲಕ್ ಬಜ್ಜಿ. ಯಾರೇನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಈರುಳ್ಳಿ ಪಾಲಕ್ ಬಜ್ಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಟ್ ಪಾಲಕ್ ಸೊಪ್ಪನ್ನ ತೊಳೆದು ಕಟ್ ಮಾಡಿಟ್ಟೇನಿ, ಒಂದು ಬೌಲ್ ಕಡ್ಲಿ ಹಿಟ್ಟು, 2 ಚಮಚ ಅಕ್ಕಿ ಹಿಟ್ಟು, 1 ಚಮಚ ಹಸಿ ಖಾರ ಪೇಸ್ಟ್, 2 ಈರುಳ್ಳಿನ ಕಟ್ ಮಾಡಿಟ್ಟೇನಿ, ಸ್ವಲ್ಪ ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಯಲು ಬೇಕಾಗುವಷ್ಟು ಎಣ್ಣೆ. ಬೌಲ್ಗೆ ಕಟ್ ಮಾಡಿಟ್ಟಿದ್ದ ಪಾಲಕ್ ಸೊಪ್ಪು ಹಾಕತೇನಿ, ಈರುಳ್ಳಿ ಹಾಕತೇನಿ, ಹಸಿ ಖಾರ ಪೇಸ್ಟ್, 2 ಚಮಚ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವಾನನ ತಿಕ್ಕಿ ಹಾಕತೇನಿ. ಒಂದು ಬೌಲ್ ಕಡ್ಲಿ ಹಿಟ್ಟು ಹಾಕಿ ಮಿಕ್ಸ್ ಮಾಡತೇನಿ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡತೇನಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೋರಿ. ಎಲ್ಲ ಚಂದಂಗ ಮಿಕ್ಸ್ ಮಾಡಿದಿಂದ ಎಣ್ಣೆ ಕಾಯಕ್ಕಿಟ್ಟೇನಿ. ಎಣ್ಣೆ ಕಾದಿಂದ ಬಜ್ಜಿನ ಎಣ್ಣೆದಾಗ ಹಾಕಿ ಲೋ ಫ್ಲೇಮ್ದಾಗ ಕರಿಯಾತೇನಿ. ಈ ರೀತಿ ಆಗೋವರೆಗೂ ಕರಿಯತೇನಿ. Tea Time Snacks crispy ಈರುಳ್ಳಿ ಪಾಲಕ್ ಬಜ್ಜಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.